ಹಲೋ ಗಾಯ್ಸ್, ಹೆಂಗಿದ್ದೀರಾ? ನಾನು ನಿಮ್ ಕಿಶೋರ್. ಬೆಳಗ್ಗೆ ಏಯ್ಟ್ ಫಾರ್ಟಿ ಆಗ್ತಿದೆ. ನಾವು ಇವತ್ತು ದುಮ್ಸಂದ್ರ ಕ್ರಾಸ್ಗೆ ಹೋಗ್ತಾ ಇದ್ದೀರಿ. ನೆನ್ನೆ ಫುಲ್ಲು ಸೈಕು ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸು. ನೆನ್ನೆ ಜಾತ್ರೆ ಇತ್ತು ದುಮ್ಸಂದ್ರ ಕ್ರಾಸಲ್ಲಿ, ನಮಗೆ ಗೊತ್ತಿದ್ದಿಲ್ಲ. ಹೋಗ್ತಾ ಇದ್ದೀರಿ. ನಾನು ಆಯನ್ ವರ್ಣ. ಓಯ್ ಗಾಯ್ಸ್, ಡ್ರೈವ್ ಮಾಡ್ತಾ ಇದ್ದೀನಿ, ಸೊ ಬಿಸಿ ಹೋಗ್ತಾ ಇದ್ದೀರಿ ಇವಾಗ. ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಿ ಅನ್ಕೊಂತೀನಿ. ಬನ್ನಿ ದುಮ್ಸಂದ್ರ ಕ್ರಾಸ್ಗೆ ಹೋಗಿ ಮೀಟ್ ಮಾಡ್ತೀನಿ.
ಗೈಸ್, ಏನು ಬೇಜಾರು ಸೀನು ಅಂದರೆ, ನಿನ್ನೆ ಕಾಲೇಜ್ ಹತ್ರ ಹೋಗ್ಬಿಟ್ಟು ಬಂದು ನಿದ್ದೆ ಇದ್ದಿಲ್ಲ, ನಿದ್ದೆ ಮಾಡಿಬಿಟ್ಟಿದ್ದೀನಿ, ಮಲ್ಕೊಂಬಿಟ್ಟೆ. ನೋಡಿದ್ರೆ ಜಾತ್ರೆ ಜಾತ್ರೆ ನಮ್ಮ ಹುಡುಗರೆಲ್ಲ ಫೋನ್ ಮಾಡಿ ಹೇಳಿದ್ರು, ಹೋಗೋಣ ಅಂತ ಒಂದು ಎರಡು ಅವರ್ ಮಲ್ಕೊಳ್ಳೋಣ ಅಂತ ಮಲಗ್ಬಿಟ್ಟಿದ್ದೀನಿ, ಹಂಗೆ ಮಲಗ್ಬಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಎಲ್ಲ ಆದಮೇಲೆ ಬಂದಿದ್ದೀನಿ. ಹಿಂದೆ ನೋಡಿ ಗೈಸ್, ಎಲ್ಲ ಮುಗ್ದೋಗೈತೆ. ಏನು ಮಾಡೋದು ಗೈಸ್,
Bad luck guys.
ಏನು ಮಾಡೋಕ್ಕಾಗಲ್ಲ. ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಹೋಗೋಣ ಬನ್ನಿ. ಕಬಡ್ಡಿ ಪ್ರಾಕ್ಟೀಸ್ ಮಾಡಬೇಕು. ನಿನ್ನೆ ಕಾಲೇಜಾಗೆಲ್ಲ ಅದೇ ಮಾತಾಡಿದ್ದು. ಮಾಸ್ಟ್ರು ಹೇಳ್ತಾಯಿದ್ರು, ಕ್ರಿಕೆಟನ್ನು ಆಡ್ರಿ, ಕಬಡ್ಡಿಯನ್ನ ಮಾಡಿರಿ, ಟೂರ್ನಿಮೆಂಟ್ ಕರ್ಕೊಂಡು ಹೋಗ್ತೀನಿ.
Cricket coach ಬೇರೆ ನಮ್ಮ ಮಾಸ್ಟ್ರು, ಯಾರನ್ನ ಬೇಕಂದ್ರೆ ಕೇಳಿ ಮಾಡಿಸ್ಕೊಡ್ತೀರಿ.
ಕ್ರಿಕೆಟು ಮಾಸ್ಟ್ರು ಕೋಚರು ಮಾಡಿಸ್ಕೊಡಿ, ಎಲ್ಲ ಮಾಡಿಕೊಡ್ತೀನಿ ಅಂತೇಳವ್ರೆ. ಸ್ಟೇಡಿಯಮ್ಗೂ ಹಾಕ್ತೀನಿ ಅಂತಿದ್ರು. ಸ್ಟೇಡಿಯಮ್ ಅಲ್ಲ ಗೈಸ್, ಅದೇನು ಕ್ಲಬ್ಬು, ಕ್ಲಬ್ಗೆ ಹಾಕ್ತೀನಿ, ಕ್ಲಬ್ಬಿಗೆ ಸೇರ್ಕೊಳ್ರಿ, ನಮ್ಮದೇ ಐತೆ ಕ್ಲಬ್ಬು ಅಂತಾಯಿದ್ರು.
ಕ್ಲಬ್
ನೋಡೋಣ ಏನಾಗುತ್ತೋ.
ನಿಮ್ಗೆ ಯಾರು ಕಣಕ ಕ್ರಿಕೆಟ್ ಅನ್ನ ಸೇರ್ಬೇಕಂದ್ರೆ ಒಂದು ಮೆಸೇಜ್ ಮಾಡಿ ಗಾಯ್ಸ್, ಸೇರಿಸ್ತೀರಿ.
ಕಬಡ್ಡಿ ಕ್ರಿಕೆಟು ಇಲ್ಲ ಕಬಡ್ಡಿ ಎರಡ್ರದಾಗ ಎರಡೂ ಆಡ್ರಿ, ಯಾವ್ದು ಚೆನ್ನಾಗಿ ಆಡ್ತೀರಿ ಅದಕ್ಕೆ ಪುಷ್ ಮಾಡ್ತೀನಿ ಅಂತೇಳವ್ರೆ. ಎರಡೂ ಪ್ರಾಕ್ಟೀಸ್ ಮಾಡಬೇಕು. ಯಾವುದ್ರದ್ದು ನನಗೆ ಕ್ರಿಕೆಟಾಗಿ ಇಂಟ್ರೆಸ್ಟ್ ಇಲ್ಲ. ಒಬ್ಬನಿಗೈತೆ ಅವನು, ನಾನು ನೀನು ಯಾವ್ದು ಸೇರ್ಕೊಂತೀಯ ಅದು ಸೇರ್ಕೊಂತೀನಿ ಅಂತವ್ರೆ ಅವ್ನು ದೀಪಕ್. ನೋಡೋಣ, ನಮಗೆಲ್ಲ ಕಬಡ್ಡಿನಾಗ ಇಂಟ್ರೆಸ್ಟ್ ಇರೋದು ಜಾಸ್ತಿ, ಅದೇ ಪ್ರಾಕ್ಟೀಸ್ ಮಾಡ್ತೀರಿ. ನೋಡೋಣ, ಎರಡೂ ಪ್ರಾಕ್ಟೀಸ್ ಮಾಡ್ತೀರಿ, ಯಾವ್ದು ಕಾಣಿಸ್ತೈತೋ ಅವ ಅದಕ್ಕೆ ಸೇರಿ ಎರಡಕ್ಕೂ ಟ್ರೈ ಮಾಡ್ತೀನಿ, ಎರಡಕ್ಕೂ ಎರಡೂ ಆಡೇ ಆಡ್ತೀನಿ.
ಸಪೋರ್ಟ್ ಮಾಡ್ತಾಯಿರಿ, ಎರಡಕ್ಕೂ ಸಪೋರ್ಟ್ ಮಾಡಿ.
ನೋಡೋಣ, ಕ್ರಿಕೆಟ್ ಆಡ್ಬೇಕು ಅನ್ಸ್ ಕ್ರಿಕೆಟ್ ಆಡ್ತೀನಿ, ಇಲ್ಲಾಂದರೆ ಕಬಡ್ಡಿನೇ ನನಗೆ ಇಂಟ್ರೆಸ್ಟು ಆವಾಗಿಂದನೂ. ನೋಡೋಣ, let's go, ಏನಾಗುತ್ತೋ ಆಗಲಿ, ಹೋಗೋಣ. ನೀ ಇನ್ನೊಂದು ಎಂಟು ದಿವಸನೇ ಐತೆ ಕಾಲೇಜ್ ಸ್ಟಾರ್ಟ್ ಆಗೋಕೆ, ಆಮೇಲೆ ನೋಡ್ಕೊಳ್ಳೋಣ ಮುಂದಿಂದೆಲ್ಲ. ಕಾಲೇಜಾಗ ಒನ್ ಅವರ್ ಅದಕ್ಕಂತಲೇ ಕೊಡ್ತೀನಿ ಅಂತೇಳಿ ಅವ್ರ ಟೈಮ್ ನೆನ್ನೆ ಎಲ್ಲ ಮಾತಾಡ್ಕೊಂಬಂದಿದ್ದೀರಿ. ಹಂಗೆ ವ್ಲಾಗ್ ಬರ್ತಾ ಇರ್ತೈತೆ, ಕಾಲೇಜಾಗೂ ಮಾಡ್ತೀನಿ, ಎಲ್ಲ ಕಡೆಯೂ ಮಾಡ್ತೀನಿ, ಎಲ್ಲ ನೋಡ್ತಾರ್ರಿ. ನಿಮ್ಮ ಸಪೋರ್ಟ್ ಬೇಕು ಮೇನು, ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ. ಯಾರು ಹೊಸಬ್ರು ಬಂದಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಇವಾಗ ನಾವು ನಿನ್ನೆ ಇದ್ರಲ್ಲ ನಾಲ್ಕು ಜನನು, ಅವ್ರು ಮತ್ತೆ ಗುಂಪು ಸೇರಿದ್ದೀರಿ ಯಾಕಂತ ಕೇಳಿ. ನನ್ನ ಮಕ್ಕಳು ಒಬ್ಬೊಬ್ರು ಮಖಗಳು ತೋರಿಸ್ತೀನಿ. ಇವ್ರು ಇವನು ಎಂಟು ಗಂಟೆಗೆ ಬರೋ ಪ್ರಾಕ್ಟೀಸ್ ಮಾಡೋಣ ಅಂದರೆ ಇವಾಗ ಎದ್ದವನೆ, ಇನ್ನೂ ಮಖ ತೊಳೆದಿಲ್ಲ.
ಹ್ಞೂ
ಇವ್ನು ಹಂಗೆ ಕರ್ಕೊಂಬಂದಿದ್ದೀರಿ. ಇವನು ಎಂಟು ಗಂಟೆಗೆ ಬಾರೋ ಅಂದರೆ ಎಷ್ಟು ಗಂಟೆಗೆ? ಹತ್ತು ಗಂಟೆಗೆ, ಹತ್ತುವರೆಗೆ ಫೋನ್ ಹಾಕಿದ್ದೀನಿ.
ಏಯ್, ಹನ್ನೊಂದು ಗಂಟೆಗೆ ಬಂದಿದ್ದು, ಹನ್ನೊಂದು ಗಂಟೆ.
ಹತ್ತುವರೆಗೆ ಅವ್ನಿಗೆ ಫೋನ್ ಮಾಡಿದೆ, ಅವ್ನ ಫೋನೇ ಎತ್ತಿಲ್ಲ. ಎಷ್ಟ್ಕಿತ ಫೋನ್ ಮಾಡೋದು ಅಂತ ಅವ್ನಿಗೆ ಫುಲ್ ಬೈದಾಕ್ಬಿಟ್ಟಿದ್ದೀನಿ.
ಹಾಂ,
ನನ್ನ ಮಕ್ಳು ಪ್ರಾಕ್ಟೀಸ್ ಮಾಡ್ರೋ, ಏನೋ ಮಾಡೋಣ ಸಾಧನೆ ಅಂದರೆ ನನ್ನ ಮಕ್ಳು ಸಾಧನೆ ಮಾಡೋಕೆ ಮನಸ್ಸೇ ಇಲ್ಲ. ಆರಾಮಾಗಿ ಮಲ್ಕೊಂಡ್ರೆ ಮಲ್ಕೊಂಡು ರೂಢಿ ಆಗಿಬಿಟ್ಟೈತೆ ಒಂದು ತಿಂಗಳಿಂದ ಮಲ್ಕೊಂಡೇ ಇರ್ತಾರೆ. ಇಂಥ ನನ್ನ ಮಕ್ಳನ್ನ ಏನು ಮಾಡೋದು ಅಂತ ಗೊತ್ತಿಲ್ಲ.
ಕಮೆಂಟ್ ಮಾಡಿ ಗಾಯ್ಸ್.
ಅದಕ್ಕೆ ಹನ್ನೊಂದು ಗಂಟೆಗೆ ಎಳ್ಕೊಂಬಂದಿದ್ದೀನಿ, ಬಿಸ್ಲಾಗ ಆಡಿಸ್ತೀನಿ ಇವ್ರನ್ನ. ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿ. ಶಿಷ್ಯ, ನೀನು ನೀನೇನು ಏನು ಕ್ರಿಕೆಟ್ ಕೋತೀಯ, ಕಬಡ್ಡಿ ಕೋತೀಯ?
ಏನೋ ಒಂದು ಹೇಳಿ ಸಾಹೇಬ್.
ಏನೋ ಒಂದಲ್ಲ ಹೇಳ್ಬೇಕು.
ಕಬಡ್ಡಿ.
ಖೋಖೋನ ಕಬಡ್ಡಿ ಕ್ರಿಕೆಟ್ ಕಬಡ್ಡಿನೇನಾ?
ಕಬಡ್ಡಿನೇ ಅನ್ನಲ್ಲ.
ನಿಂದು ಕಬಡ್ಡಿ, ಅವನದು ಕಬಡ್ಡಿನೇ, ನಂದು ಕಬಡ್ಡಿನೇ. ಹಂಗಾದ್ಮೇಲೆ ಕಬಡ್ಡಿ ಪ್ರಾಕ್ಟೀಸ್ ಮಾಡೋಣ. ಅವನ್ನ ಕೇಳ್ಬಿಡೋಣ, ಏ ಎಂದಕ್ಕೆ ಹೋಗ್ತೀಯಾ ಕಬಡ್ಡಿಗೆ ಕ್ರಿಕೆಟ್?
ಆಲ್ ಯೂಸ್ ಕಬಡ್ಡಿ.
ಕಬಡ್ಡಿ ಮಕ್ಕಳು ಆಮೇಲೆ ಕ್ಲೀನಾಗಿ ಆಡಿಲ್ಲ ಅಂದರೆ ಗೊತ್ತಲ್ಲ.
ನಾವು ಗೊತ್ತಲ್ಲ.
ಗೈಸ್
ಎರಡು ಆಡೋಣ. ಎರಡು
ಬ್ಯಾಟ್ ಎಲ್ಲೈತೆ? ಬ್ಯಾಟ್ ಇಲ್ಲ
ಕಲ್ಸ ಕಲ್ಸು ಮನೆಗೆ.
ಹೋಗಿ ಮನೆಗೆ.
ಹೋಗಲಿ.
ಗೈಸ್ ಇವಾಗ ಪ್ರಾಕ್ಟೀಸ್ ಮಾಡೋಣ ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಲಾಯಕ್ ಇಲ್ದಿರಲ್ಲ.
ಬನ್ನಿ ಕಬಡ್ಡಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಮ್ಯೂಸಿಕ್ ಹಾಕ್ಬಿಟ್ಟು ಸೆಟ್ ಮಾಡಿದೀವಿ ರೆಡಿ.
ಇನ್ನೊಂದು ನೋಡು, ಇದಕ್ಕೆ ಇದಕ್ಕೆ ಒಂಚೂರು ಟಚ್ ಆಗಬಾರ್ದು ನಿನ್ನ ಲಿಪ್ಸು. ತುಟಿ ಒಣಗೋದಷ್ಟೇ ಒಣಗೋದು ಬಿಟ್ಬಿಡ್ಬೇಕು. ಹಿಂಗೆ ಹಿಂಗೆ ಅಂದರೆ ಔಟ್ ನೀನು. ಒಂಚೂರು ಟಚ್ ಆಗಬಾರ್ದು ತುಟಿ. ಗೈಸ್ ಕಬಡ್ಡಿ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿದಾದ್ಮೇಲೆ ಏನು ಮಾಡೋದು, ಏನಾದರೂ ಮಾಡಬೇಕು, ಮಾಡ್ತೀನಿ. ಹೋಮ್ವರ್ಕ್ ಹೋಮ್ವರ್ಕ್ ಅಲ್ಲ, ನೋಟ್ಸ್ ಬರೆದ್ಬಿಟ್ಟು ಮಲ್ಕೊಂಬಿಡೋದೆ. ನಾಳೆ ನಮ್ಮ ಬ್ಲಾ ಬ್ಲಾಗಲ್ಲಿ ಹಳೇ ಮೆಂಬರ್ ಒಬ್ಬರು ಜಾಯ್ನ್ ಆಗ್ತಾರೆ, ಯಾರು ಅಂತ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡಿರಿ, ಕಮೆಂಟ್ ಮಾಡಿಬಿಟ್ಟು ಯಾರಿರ್ಬೋದು ಅಂತ ಕಮೆಂಟ್ ಮಾಡಿ. ನಾಳೆ ಬ್ಲಾಗು ಸಖತ್ತಾಗಿರುತ್ತೆ, ಮಜವಾಗಿರುತ್ತೆ ನಾಳೆ ನೋಡಿ. ಗೈಸ್ ಇವಾಗ ಜಾತ್ರೆಗೆ ಬಂದಿದ್ದೀವಿ, ಮಿಸ್ ಆಗಿಲ್ಲ.
ಆಯಣ
ನಿನ್ನೆ ನಿನ್ನೆ ಬಂದಿದ್ದು, ಸೊ ನಿನ್ನೆ ಇತ್ತು, ಎಲ್ಲ ಮುಗ್ದೋಗೈತೆ ಅನ್ಕೊಂಡು ಬೆಳಗ್ಗೆ ಬಂದು ನೋಡಿದ್ರೆ ಎಲ್ಲ ಮುಗ್ದೋಗಿತ್ತು.
ಆನ್ ಮಾಡಿಲ್ಲ.
ಇವಾಗ ನೋಡಿದ್ರೆ ಎಲ್ಲ ಬಂದೆ, ಎಲ್ಲ ಐತೆ. ಬನ್ನಿ ಇವಾಗ ಹೋಗೋಣ. ಯಾರ್ಯಾರು ಇವನು ಮತ್ತುಜ, ಇವನ್ ದೀಪಕ್, ಇವ್ರ ತಮ್ಮ ಲಡ್ಡು.
ನಮ್ಮನ್ನು ನೋಡ್ಸ ನಾವು ಇದ್ದೀರಿ. ಸಡೆ ಬಂಡೆ.
ಹಾಯ್ ಮಾಡೋ, ಫಸ್ಟ್ ಟೈಮ್ ಎಂಟ್ರಿ ಆಗಿದೆ ವ್ಲಾಗ್ಗ. ಹಾಯ್ ಏನೋ?
ಆಯ್ ಹೋಸಲಿ ಕ್ರಿಕೆಟ್.
ಹಾಂ ಹಾಯ್. ಬರ್ರಿ ಗೈಸ್ ಇವಾಗ ಹೋಗೋಣ. ಏನೇನು ಆಡಿಸ್ತಾರೆ, ಏನೇನು ಕೊಡಿಸ್ತಾರೆ ಅಂತ ನೋಡೋಣ ನಮ್ಮ ಹುಡುಗರು. ನಾನು ಒಂದು ರೂಪಾಯಿ ತಂದಿಲ್ಲ, ಇವ್ರು ಕೊಡಿಸ್ತಾರೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂದ್ರೂ ಬಿಡಲ್ಲ, ಬಾ ನಿನಗೆ ಐತೆ. ಪಾರ್ಟಿ ಕೊಡ್ಸಿಲ್ಲ ಗೈಸ್, ಇವನು ಪಾಸ್ ಆಗಿರೋದು. ಇವತ್ತು ಇಸ್ಕೊಂತೀನಿ, ಇವತ್ತು ಇಸ್ಕೊಂಡೇ ಇಸ್ಕೊಂತೀನಿ.
ಅವ್ನು ನೂರು ರೂಪಾಯಿ ಕೊಟ್ಬಿಡ್ತೀನಿ ಅನ್ಕೋ ಅವ್ನ್ದು.
ಗೈಸ್ ಇವಾಗ ನಾವು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಕಲ್ಯಾಣಿ ಹತ್ರ ಬಂದಿದ್ರಿ. ಇದೆಲ್ಲ ಫುಲ್ ನೀರಿದೆ ಗೈಸ್, ಅದು ಫುಲ್ ಜಾತ್ರೆ ಇದೆ. ಇಲ್ಲಿ ಫುಲ್ ಜಾತ್ರೆ ಫೋಟೋಗಳು ಹಿಡಿತಾ ಇದ್ರಿ. ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲ ಗೈಸ್ ನಮ್ಮನ್ನೇ ನೋಡ್ತಾ ಇದ್ದೀರಿ. ಝೂಮ್ ಹಾಕೋಣ, ಝೂಮ್ ಹಾಕ್ತೀನಿ ನೋಡಿ ಗೈಸ್. ಅವರೆಲ್ಲರೂ ನಮ್ಮನ್ನೇ ನೋಡ್ತಿದ್ದೀರಿ, ನೋಡಿದ್ರೆ ನೋಡ್ಕೊಂಡ್ಲಿ, ಏನಂತೀರ? ಇವರೆಲ್ಲ ಜಾತ್ರೆ ಫೋಟೋಗಳು ಹಿಡಿತವ್ರೆ. ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇಲ್ಲಿ ರಾಹುಲ್ ಡಿಟೋ ತೋರ್ಸು.
ಹೇಳಿ mini Rahul Ditto, mini Johnny Sins ಕರ್ನಾಟಕಕ್ಕೆ.
ನೋಡ.
ವ್ಲಾಗ್ ಇಷ್ಟ ಆದರೆ like, share, subscribe and comment ಮಾಡಿ.
ನಮ್ಮಮ್ಮ ಕಳಿಸ್ತೀಯಾ?
ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಕಮೆಂಟ್ ಆ್ಯಂಡ್ ಲೈಕು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗೆ.
ಏ ಬೇಡ ಮಚ್ಚ, ಟೊಪ್ಪಿ ಮತ್ತೆ ಅದು ಎಲ್ಲಿ ಅಂತ ಕೇಳ್ತಾರೆ.
ನಂದೇ ಅಂತ ಹೇಳು ಶಿಷ್ಯ.
ಹ್ಞೂ ಬೈ ಹಾಯ್ ಕರ್, ಹಾಯ್ ಹಾಯ್ ಕರ್.
तू भी करो भाई।
ಛೋಟಾ ಹೇ ವೋ ನೈ ಕರ್ತಾ. ಎಲ್ಲರೂ like, share, subscribe and comment ಮಾಡಿ. ಬಾಯ್.
ಹೋದಲ್ಲಿ ಬಂದಲ್ಲಿ ಎಲ್ಲ ನಿನ್ನ ಸೊಂಪಾದ ಚೆಲುವಿನ ಗುಣಗಾನ, ಕೇದಿಗೆ ಗರಿಯಂಥ ನಿನ್ನ ನೋಟ ನನಗೇನೋ ಅಂತಂತೆ.